ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದು ಗುರುವಾರದ vlog ಆಗಿರುತ್ತೆ. ರಾಯರ್ ನಮಸ್ತಾ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ ನಾನು. ಬೆಳಗ್ಗೆ ಬೇಗ ಎದ್ದಿದ್ದೆ, ಆರು ಗಂಟೆಗೆಲ್ಲ ಬೇಗ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಮಕ್ ಮಗುನ ಸ್ಕೂಲಿಗೆ ಕಳಿಸಿ, ನನ್ನ ಹಸ್ಬೆಂಡು ಎಲ್ಲ ಹೋದ್ಮೇಲೆ ಪೂಜೆ ಕೆಲಸ ಶುರು ಮಾಡಿಕೊಂಡೆ. ಸೊ ಪ್ರತಿ ಗುರುವಾರ ನಾನು ಬೆಳಗ್ಗೆ ತಿಂಡಿ ತಿನ್ನಲ್ಲ, ಹಾಗೆ ರಾತ್ರಿ ಕೂಡ ಊಟ ಮಾಡಲ್ಲ, ಮಧ್ಯಾಹ್ನ ಮಾತ್ರ ಊಟ ಮಾಡೋದು. ನಾನಿದನ್ನು ಹರಸ್ಕೊಂಡಿದ್ದೀನಿ ದೇವ್ರಿಗೆ. ಅಂದರೆ ಅನ್ನ ತಿನ್ನಬಾರ್ದು ಬೆಳಗ್ಗೆ ಸಂಜೆ ಅನ್ನೋ ಥರ, ಊಟ ಮಾಡಲ್ಲ ಅನ್ನೋ ಥರ, ಏನೋ ಒಂದು ನಂಬಿಕೆ ರಾಯರ ಜೊತೆಗಿರ್ತಾರೆ ಅನ್ನೋದು. ಹೂವು ಎಲ್ಲ ಹಾಕಿ ಅಲಂಕಾರವಾಗಿ ತುಳಸಿ ಇಲ್ಲದೆ ಪೂಜೆ ಮಾಡೋದು ಪೂಜೆನೇ ಅಲ್ಲ, ತುಳಸಿ ಮುಖ್ಯ ಪೂಜೆಗೆ. ಒಂದೇ ಒಂದು ದಳ ತುಳಸಿ ದಳ ಹಾಕಿದ್ರು ರಾಯರಿಗೆ ಅಷ್ಟೇ ತೃಪ್ತಿ ಕೊಡುತ್ತಂತೆ ಪೂಜೆಯಲ್ಲಿ. ಹಾಗೆ ನೀವೇನಾದರೂ ನೈವೇದ್ಯಕ್ಕೆ ಇಡ್ತೀರಲ್ವ, ಅದ್ರ ಮೇಲೂ ಒಂದು ದಳ ತುಳಸಿ ಇಡಬೇಕು. ಇಲ್ಲಾಂದರೆ ಇರುವೆ ಬರೋದು, ಇಲ್ಲ ಅದೇನಾದರೂ ಒಂಥರ ಕೆಡೋದು, ಆ ಥರ ಏನೂ ಇರಲ್ಲ. ನೀವು ಬೆಳಗ್ಗೆ ಇಟ್ಟಿದ್ದು ಇಟ್ಟಿರೋ ನೈವೇದ್ಯ ಸಂಜೆ ತಿಂದ್ರೂ ಅದು ಕೆಡಲ್ಲ, ತುಳಸಿ ಹಾಕಿರೋದು. ಅಷ್ಟು ಪೂಜೆಗೆ ಪ್ರಾಮುಖ್ಯತೆ ಕೊಡಬೇಕು ನಾವು ತುಳಸಿಗೆ. ಸೊ ನಾನೆಲ್ಲ ರೆಡಿ ಮಾಡ್ಕೋತಾ ಇದ್ದೆ ಪೂಜೆಗೆ. ಹತ್ತು ಗಂಟೆ ಅಷ್ಟಾಗಿತ್ತು ನಾನು ಕೂತ್ಕೊಳ್ಳೋಷ್ಟೊತ್ತಿಗೆ ಪೂಜೆಗೆ. ಎಲ್ಲನೂ ಹೂವು ಎಲ್ಲ ಮುಡಿಸಿ. ಈ ಫೋಟೋ ಒಂದು ಟಿ ನರಸೀಪುರದ ಹತ್ರ ಇದೆ ನೋಡಿ, ರಾಯರ ಮಠ, ಮೈಸೂರು ಹತ್ತತ್ರ. ಅಲ್ಲಿ ನಾವು ಈಸ್ಕೊಂಡು ಬಂದಿರೋದು ರಾಯರ ಫೋಟೋ. ಅಲ್ಲಿ ದರ್ಶನಕ್ಕೆ ಹೋದಾಗ ಕೊಟ್ಟಿದ್ರು ನಮಗೆ, ಅದನ್ನ ಇಟ್ಕೊಂಡು ನಾನು ಪೂಜೆ ಮಾಡ್ತಾಯಿದ್ದೀನಿ. ಈ ವಿಗ್ರಹನ ನಾನು ಮಂತ್ರಾಲಯದಿಂದ ತಂದಿದ್ದು. ಹಾಗೆ ಇದು ಭೂವರಾಹ ಸ್ವಾಮಿ ದೇವಸ್ಥಾನ, ಅಲ್ಲಿಗೆ ಹೋದಾಗ ನಾವು ತೊಗೊಂಡು ಬಂದಿದ್ದು. ಸೊ ಇದು ನಮ್ಮನೆ ಪುಟ್ಟು ದೇವ್ರ ಮನೆ ಅಂತ ಹೇಳ್ಬೋದು. ಖುಷಿ, ಪುಟ್ಟದೋ ದೊಡ್ಡದೋ ಭಕ್ತಿಯಿಂದ ಪೂಜೆ ಮಾಡ ಪೂಜೆ ಮಾಡಿದ್ರೆ ಒಳ್ಳೆಯದು. ಸೊ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಎಣ್ಣೆ ಎಲ್ಲ ಹಾಕಿ ಇನ್ನೇನು ದೀಪ ಹಚ್ಚಬೇಕು ಅನ್ನಾಗ ಹೂವು ಬಿತ್ತು ವಿಗ್ರಹದಿಂದ. ಬಟ್ ಅದನ್ನ ನಾನು ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ನಾನೇನು ಏನು ಮ್ಯಾಚ್ ಬಾಕ್ಸ್ ಹಚ್ಚೋಣ ಅಂತ ಹತ್ತಕ್ಕೆ ಹೋದಾಗ ಅಲ್ಲಿ ನೋಡಿ ಬಿದ್ದಿದೆ ಹೂವು. ನೋಡಿ ಅಲ್ಲಿ ಗಣಗ್ಲೆ ಹೂವು ಮತ್ತು ತುಳಸಿ ಎರಡೂ ಬಿದ್ದಿತ್ತು ನಾನು ಮ್ಯಾಚ್ ಬಾಕ್ಸ್ ಇದು ಮಾಡುವಾಗ. ಆ ವೀಡಿಯೋಗೆ ಸಿಕ್ಕಿದರೆ ತುಂಬ ಒಳ್ಳೇದು ಅನಿಸ್ತಾ ಇತ್ತೇನೋ. ಇನ್ನೂ ಹಚ್ಚೋಕ್ಕೆ ಶುರು ಮಾಡಿಲ್ಲ, ಭಕ್ತಿಯಿಂದ ರಾಯರೇ ಅಂತ ಹಚ್ಚಿದಷ್ಟೇ. ತುಳಸಿನ ಮತ್ತು ಹೂವು ಕೊಟ್ಟರು ದೇವರು.
ಅದಕ್ಕೆ ಹೇಳೋದು ದೇವ್ರು ಯಾವಾಗಲೂ ನಮ್ಮ ಜೊತೆ ಇರ್ತಾರೆ ಅಂತ. ಸೊ ಇದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೇಲಿ ನಾವು ಸಂಜೆ ಏನೋ ನಂಜನಗೂಡಲ್ಲಿ ರಾಯರ ಮಠ ಇದೆ, ಅಲ್ಲಿಗೆ ಪ್ರತಿ ಗುರುವಾರ ಹೋಗ್ತೀವಿ ಪೂಜೆಗೆ. ಒಂದು ಏಳು ಗಂಟೆಗೇ ಅಲ್ಲೊಂದು ಸತಿ ಮೆರವಣಿಗೆ ಮಾಡ್ತಾರೆ ದೇವಸ್ಥಾನದೊಳಗಡೆ. ಅಂದರೆ ಏನು ಮಂತ್ರಾಲಯದಲ್ಲಿ ಮಾಡ್ತಾರಲ್ವ ಒಂದು ರೌಂಡ್ ದೇವಸ್ಥಾನದೊಳಗೆ, ಹಾಗೆ ಚಿಕ್ಕ ಬೆಳ್ಳಿ ತೇರಲ್ಲಿ ಹೋಗಿ ಮಾಡ್ತಾರೆ. ಬಟ್ ನನಗೆ ಇವತ್ತು ಸಿಗಲಿಲ್ಲ, ಒಂದು ಸ್ವಲ್ಪ ಲೇಟಾಗಿ ಹೋದ್ವಿ. ಒಂದು ಏಳು ಕಾಲು ಏಳುವರೆನೇ ನಾವು ಮನೆ ಬಿಟ್ಟಾಗ ಅದು ಏಳು ಗಂಟೆಗೆಲ್ಲ ಮುಗಿಸ್ಬಿಡ್ತಾರೆ. ಅದು ಸಿಕ್ಕಿದರೆ ಚೆನ್ನಾಗಿ ಅನ್ನಿಸ್ತಿತ್ತು. ಇಲ್ಲಿ ಏನು ವಿಶೇಷತೆ ಅಂದರೆ ನಂಜನಗೂಡಲ್ಲಿ ಎಲ್ಲಿ ಇಡೀ ಕ ಏನಂತಾರೆ ಕರ್ನಾಟಕ ಎಲ್ಲೇನೂ ರಾಯರ ವಿಗ್ರಹನ ಪೂಜೆ ಮಾಡೋದು ನಮ್ಮ ನಂಜನಗೂಡು ದೇವಸ್ಥಾನ, ಅಂದರೆ ನಂಜನಗೂಡು ಮಠದಲ್ಲೇ. ಇನ್ನೆಲ್ಲ ಕಡೆಯೂ ಬೃಂದಾವನ ರೂಪದಲ್ಲೇ ಪೂಜೆ ಮಾಡೋದು ದೇವ್ರನ್ನ. ಇದೊಂದು ವಿಶೇಷತೆ. ಹಾಗೆ ದೇವಸ್ಥಾನದ ಹಿಂಭಾಗ ಒಂದು ನಾಲ್ಕು ಜನದ ಸ್ವ ಇವು ಗುರುಗಳದು ಬೃಂದಾವನ ಇದೆ. ಅದನ್ನು ನಿಮಗೆ ಬೇಕಿದ್ರೆ ಹೇಳಿ ಕಮೆಂಟ್ ಮಾಡಿ, ನಾನು ಒಂದು ದಿನ ಹೋಗ್ಬಿಟ್ಟು ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸೊ ತುಂಬ ಜನ ಸೇರ್ತಾರೆ ಗುರುವ ಗುರು ಗುರುವಾರ ರಾಯರ ಮಠದಲ್ಲಿ. ಮುಂಚೆ ಅಷ್ಟು ಸೇರ್ತಾ ಇರಲಿಲ್ಲ. ಒಂದು ವರ್ಷದಿಂದ ಒಂದು ಒಂದು ಎಂಟು ಆರೇಳು ತಿಂಗಳಿಂದ ರಾಯರ ಮಠಕ್ಕೆ ತುಂಬ ಜನ. ಯಾಕಂದರೆ ನಾನು ಪ್ರತಿ ಪ್ರ ನಾನು ಯಾವಾಗ ಮದುವೆ ಆಗಿ ಬಂದಾಗಿಂದನೂ ಇದೊಂದು ಹತ್ರದಲ್ಲಿ ಇರೋದ್ರಿಂದ ನಾನು ಹೋಗೇ ಹೋಗ್ತೀವಿ. ತುಂಬ ಜನ ಸೇರ್ತಾರೆ, ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ, ಪ್ರಸಾದ ಎಲ್ಲ ಕೊಡ್ತಾರೆ. ಹಾಗೆ ನಾವು ಅದು ಮುಗಿಸ್ಕೊಂಡು ನಂಜುಂಡೇಶ್ವರನ ದೇವಸ್ಥಾನಕ್ಕೂ ಹೋಗ್ಬೋದು. ನಿನ್ನೆ ಹೋಗಲಿಲ್ಲ, ಆದರೆ ಇಲ್ಲೇ ಇದ್ದು ರಶ್ಶಲ್ಲಿ ಎಲ್ಲ ಮುಗಿಸ್ಕೊಂಡು ಆಚೆ ಬಂದಿದ್ದೆ ನಾವು ಎಂಟೂವರೆ ಅಷ್ಟು ಆಗೋಗಿತ್ತು. ಸೊ ವಾಪಸ್ ಮನೆಗೆ ಬಂದ್ವಿ. ಇಲ್ಲೆಲ್ಲ ಪೂಜೆ ಎಲ್ಲ ಆದಮೇಲೆ ತಿಂಡಿ ತಿಂದ್ಕೊಂಡು ನಾನು ಪಾಪುನ ಕರ್ಕೊಂಡು ಬಂದೆ. ಆಮೇಲೆಲ್ಲ ಅವನನ್ನು ಮಲಗಿಸಿ ಅವ್ನಿಗೆ ಹೋಮ್ವರ್ಕೆಲ್ಲ ಮಾಡಿಸಿ ಮುಗಿಸಿ ನಾವೊಂದು ಆರು ಗಂಟೆ ಅಷ್ಟು ಆರು ಗಂಟೆ ಪುನಃ ಮನೇಲಿ ಪೂಜೆ ಮಾಡಿಬಿಟ್ಟು ದೊಡ್ಡ ಏನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ಬಿಟ್ಟು ಬಂದ್ವಿ. ನೋಡಿ ರಾಯರು ನೋಡೋಕ್ಕೆ ಚಂದ ರಾಯರನ್ನ ನಿಜವಾಗ್ಲೂ ಭಕ್ತಿಯಿಂದ ಬೇಡ್ಕೊಂಡ್ರೆ ಖಂಡಿತ ಕೈ ಬಿಡಲ್ಲ ದೇ ಗುರುಗಳು. ಹೊರಟ್ವಿ ನಾವು ಸಂಜೆ, ಹೇಳಿದ್ನಲ್ಲ ಒಂದು ಏಳುವರೆ ಏಳು ಕಾಲು ಏಳುವರೆ ಆಗೋಗಿತ್ತು. ಅಂಬೇಡ್ಕರ್ ಸರ್ಕಲ್ ಇದು, ರೈಲ್ವೆ ಸ್ಟೇಷನ್ ನಂಜನಗೂಡ್ದು.
ಮಿನಿಮಮ್ ಒಂದು ಅರ್ಧ ಗಂಟೆ ಟೈಮು ಮಂಗಳಾರತಿ ಮಾಡ್ತಾರೆ. ಅಂದರೆ ತೇರಾದಮೇಲೆ ಒಂದು ರೌಂಡ್ ಆದಮೇಲೆ ಎಲ್ಲರನ್ನೂ ಕೂರಿಸ್ಬಿಡ್ತಾರೆ, ಜನನೆಲ್ಲ ಕ್ರೌಡ್ ಆಗುತ್ತೆ ಅಂತ ಒಂದು ಕಡೆಯಿಂದ ಕೂರಿಸ್ಕೊಂಬಂದ್ಬಿಡ್ತಾರೆ. ಅರ್ಧ ಗಂಟೆ ಟೈಮು ಮಂಗಳಾರತಿ ಮಾಡ್ತಾರೆ. ಒಂದು ಏಳೆಂಟು ಥರ ಮಂಗಳಾರತಿ ಮಾಡ್ತಾರೆ. ಅಷ್ಟು ಖುಷಿಯಾಗುತ್ತೆ ದೇವ್ರನ್ನ ನೋಡೋಕ್ಕೆ. ಅಂದರೆ ಏನಂದರೆ ಫಸ್ಟ್ ಹೋದವ್ರು ಮುಂದೆ ಕೂತ್ಕೊಂಡ್ಬಿಟ್ರೆ ಅದೊಂಚೂರು ಸಿಗಲ್ಲ ನಮಗೆ ನೋಡೋಕ್ಕೆ. ಅದ್ರ ಮುಂದೆ ಕೂತಿರೋರಂತೂ ಅದೃಷ್ಟವಂತರು ಅಂತ ಹೇಳ್ಬೋದು. ಹಾಗೂ ಕಾಣಿಸುತ್ತೆ, ಕಾಣಿಸಲ್ಲ ಅಂತಲ್ಲ. ಆದರೆ ಹೇಳ್ತಾರಲ್ವ, ದೇವಸ್ಥಾನಕ್ಕೆ ಹೋಗೋದೇ ದೇವ್ರಿಗೆ ಮಂಗಳಾರತಿ ಮಾಡೋದು ಮಾಡೋದನ್ನ ಕಣ್ಣು ತುಂಬಿಸ್ಕೊಳ್ಳೋಕ್ಕೆ ಅಂತ. ಆ ಥರ ನೋಡಿ, ಇದೇ ರಾಯರ ಮಠ. ಆಲ್ರೆಡಿ ಜನ ಬರೋಕ್ಕೆ ಶುರು ಆಗೋಗಿದ್ರು. ತೇ ಒಳಗಡೆ ಎಲ್ಲ ತೇರು ಮುಗ್ದಿತ್ತು. ನಾವು ಬಂದ ತಕ್ಷಣ ಅಲ್ಲಿ ಕೈಕಾಲು ತೊಳ್ಕೊಂಡು ಹೋಗ್ತೀವಿ ಒಳಗಡೆ. ಪ್ರತಿ ಸತಿ ಒಂದು ಐದರಿಂದ ಆರು ಜನ ಪುರೋಹಿತರು ಇರ್ತಾಯಿದ್ರು. ನಿನ್ನೆ ಅಂತೂ ತುಂಬ ಜನ ಪುರೋಹಿತರು ಇದ್ದರು. ಯಾಕೆ ಅಂತ ಗೊತ್ತಿಲ್ಲ, ಇಲ್ಲ ಏನು ಆಚೆ ಕಡೆಯಿಂದ ಬಂದವ್ರಿಗೂ ಪೂಜೆ ಮಾಡೋಕ್ಕೆ ಕೊಟ್ಟಿದ್ರೋ ಏನೋ ಗೊತ್ತಿಲ್ಲ. ತುಂಬ ಜನ ಪುರೋಹಿತರು ಇದ್ದರು. ಎಲ್ಲ ಅವ್ರ ಕಡೆಯವರ ಇಲ್ಲ ಏನೋ ವಿಶೇಷ ಇತ್ತಾ ಏನೋ ಗೊತ್ತಿಲ್ಲ. ಇಲ್ಲಿಗೆ ನಾವು ನಾ ಪೂಜೆ ಕೊಡ್ಬೋದು ನಾವು. ಹೇಗೆ ಅಂತ ಹೇಳ್ತೀನಿ ಮುಂದೆ. ಸೊ ಪೂಜೆ ಮಾಡ್ತಾಯಿದ್ದಾರೆ ನೋಡಿ. ಹೋಗೋಷ್ಟೊತ್ತಿಗೆ ಪೂಜೆ ಎಲ್ಲ ಶುರು ಆಗೋಗಿತ್ತು. ಒಂದು ಅರ್ಧ ರೌಂಡ್ ಬಂದಾಗ ಈ ಜಾಗದಲ್ಲಿ ರಾಯರದು ಮುಖವಾಡ ಕಾಣಿಸುತ್ತೆ, ವಿಗ್ರಹ ಕಾಣಿಸುತ್ತೆ. ಸೊ ನಾವು ಒಂದು ಸುತ್ತು ಮೂರು ಸುತ್ತು ಬರ್ತೀವಿ. ಕೈ ಮುಕ್ಕೊಂಡು ಮೂರು ಸುತ್ತು ಬಂದಮೇಲೆ ತೋರಿಸ್ತೀನಿ ನಿಮಗೆ ದೇವ್ರನ್ನ ಹತ್ರದಿಂದ. ಹೇಳಿದ್ನಲ್ಲ, ತುಂಬ ಜನ ಇದ್ದರು. ಹಾಗೇ ಅದೇ ಪೂಜೆಗೆ ಕೊಡ್ಬೋದು ನಾವು ಇಲ್ಲಿಗೆ. ಕೊಡೋ ಏನು ನಾವು ಪೂಜೆ ಮಾಡಿಸ್ಬೇಕು ಅನ್ಕೋತೀವಿ, ಅದ್ರದ್ದು ಹಿಂದೆ ಹಿಂದೆ ಎರಡು ದಿನ ಅಂತ ಬಂದು ಅದಕ್ಕೆ ಆದ ಒಂದು ಅಮೌಂಟ್ ಪೇ ಮಾಡಬೇಕಾಗುತ್ತೆ. ಪ್ರಸಾದಕ್ಕೆ, ಪೂಜೆಗೆ ಅಂತೆಲ್ಲ ಇದು ಮಾಡ್ಕೋತಾರೆ. ಆಮೇಲೆ ಅದೇ ನಾವು ತೇರು ಶುರು ಆಗೋಕ್ಕೂ ಮುಂಚೆ ಅಂದರೆ ಏನು ಮಾಡ್ತಾರೆ, ಆ ಏಳು ಗಂಟೆ ಅವ್ರು ಟೈಮ್ ಹೇಳಿದಾಗ ನಾವು ಒಂದು ಆರು ಮುಕ್ಕಾಲಿಗೆಲ್ಲ ಅಲ್ಲಿರಬೇಕು. ಆಮೇಲೆ ನಮ್ಮ ಕೈಲಿ ನಮ್ಮದೇನು ರಾಶಿ ಗೋತ್ರ ಎಲ್ಲ ಹೇಳಿಸ್ಕೊಂಡು ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡ್ತಾರೆ. ನೋಡಿ, ದೇವರು ಆ ಕಡೆಯಿಂದ ಬಂದರೆ ಕಾಣಿಸುತ್ತೆ. ಈ ಥರ ರಾಯರು ಮುಖವಾಡದನ್ನ ಪೂಜೆ ಮಾಡೋದು ನಮ್ಮ ನಂಜನಗೂಡು ದೇವಸ್ಥಾನದಲ್ಲಿ ಮಾತ್ರ. ಇನ್ನೆಲ್ಲ ಕಡೆನೂ ಬೃಂದಾವನ ಇರುತ್ತಲ್ಲ, ಆ ಥರ ಪ್ರತಿಮೆಗೇನೆ ಮಾಡೋದು. ಸೊ ನಾವು ಅದೆಲ್ಲ ಪೂಜೆ ಮಾಡಿಸ್ಕೊಂಬಂದ್ವಿ. ಇಲ್ಲಿ ಅದೇ ಹೂವು, ಆ ಕಡೆ ಯಾರು ಹೂವು ಕೊಡೋಕ್ಕಾಗಲ್ಲ ಏನೋ ಇರುತ್ತೆ, ಅದನ್ನು ಇವ್ರು ಇಲ್ಲಿ ಇಟ್ಟು ಪೂಜೆ ಮಾಡ್ಕೋತಾರೆ ಒಬ್ಬೊಬ್ಬರು. ಜನ ಬರ್ತಾನೆ ಇದ್ದರು. ಇನ್ನು ಐದು ನಿಮಿಷ ನೋಡ್ಕೊಳ್ಳಿ, ಫುಲ್ ಜನ ಹೋಗ್ತಾರೆ, ಕೂರೋಕ್ಕೆ ಜಾಗ ಇರಲ್ಲ, ಅಷ್ಟು ಜನ ಆಗ್ತಾರೆ. ನಿಮಗೆಲ್ಲ ತೋರಿಸೋಣ ಅಂತ ನಾನು ಈ ಕಡೆ ಸೈಡಿಗೆ ಎದ್ದು ಬಂದೆ, ಅಲ್ಲಿ ವೀಡಿಯೋ ಮಾಡ್ಬೋದು ಅಂತ. ನೋಡಿ, ಈ ಈ ಥರ ಇರುತ್ತೆ. ಏನು ಗಂಟೆ ನಾದ, ಆಮೇಲೆ ವಾಲ್ಗ ಎಲ್ಲನೂ ಇದು ಮಾಡ್ತಾ ಇರ್ತಾರೆ, ಜೋರಾಗಿರುತ್ತೆ. ಒಂದು ವೈಬ್ರೇಷನ್ ಬರುತ್ತೆ ನೋಡಿ, ಆ ವೈಬ್ರೇಷನ್ನು ಎಲ್ಲೂ ಫೀಲ್ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದೊಂದು ಸತಿ ಕಣ್ಣಲ್ಲಿ ನೀರೇ ಬರ್ತಿರುತ್ತೆ, ಏನು ಅಂತ ಗೊತ್ತಿರಲ್ಲ, ಬರ್ತಾ ಇರುತ್ತೆ ಕಣ್ಣು. ನಾನು ತಿಳ್ಕೊಂಡಿರಂಗೆ ಪೂಜೆ ಮಾಡುವಾಗ ನಮಗೇನಾದರೂ ಹಾಕ್ಲಿಕ್ಕೆ ಬಂದರೆ ನಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀವಿ ಅದು ಶುದ್ಧವಾಗ್ತಾ ಇದೆ ಅಂತ ಅರ್ಥ ಅಂತೆ. ಹಾಗೆ ಪೂಜೆ ಮಾಡುವಾಗ ನಮ್ಮ ಕಣ್ಣಲ್ಲಿ ಏನಾದರೂ ನೀರು ಬರ್ತಾ ಇದೆ ಅಂತಂದರೆ ಆ ದೈವಶಕ್ತಿ ನಮ್ಮ ಹತ್ರನೇ ಇದೆ ಅಂತ ಅರ್ಥ ಅಂತೆ. ಹಾಗೆ ಪೂಜೆ ಮಾಡಬೇಕಾದ್ರೆ ನಿಮ್ಮಲ್ಲಿ ಏನಾದರೂ ರೋಮಾಂಚನ ಆಗೋದು, ಏನೋ ಒಂಥರ ಅದೇ ಹೇಳಿದ್ನಲ್ಲ ವೈಬ್ರೇಷನ್ ಬರ್ತಾ ಇದೆ ಅಂತಂದಾಗ ಆ ದೈವಶಕ್ತಿ ನಮ್ಮನ್ನ ಸ್ಪರ್ಶ ಮಾಡ್ತಾ ಇದೆ ಅನ್ನೋ ಅರ್ಥ ಬರುತ್ತೆ. ಇವಾಗ ನಮಗೆ ನಂಬಿಕೆ ಬರ್ತಾಯಿಲ್ಲ ದೇವ್ರ ಮೇಲೆ, ಎಷ್ಟು ಮಾಡಿದ್ರು ಎಷ್ಟು ಪೂಜೆ ಮಾಡಿದ್ರು ಏನು ನೀನೇನು ಕೊಡ್ತಾ ಇಲ್ವಲ್ಲ ರಾಯರೇ, ಏನು ಕೊಡ್ತಾ ಇಲ್ವಲ್ಲ ದೇವರೇ ಅಂತ ಕೇಳಿಕೊಂಡ್ರೆ ಏನರ್ಥ ಅಂದರೆ ಆ ದೇವರು ನಮ್ಮನ್ನ ಪರೀಕ್ಷೆ ಪರೀಕ್ಷೆ ಮಾಡ್ತಾ ಇದ್ದಾನೆ ಅಂತ ಅರ್ಥ ಬರುತ್ತಂತೆ. ಈ ಥರ ಇರುತ್ತೆ ನೋಡಿ. ಪೂಜೆ ಎಲ್ಲ ಆಯಿತು, ಮಂಗಳಾರತಿ ಕೊ ಮಂಗಳಾರತಿ ಕೊಡೋಕೆ ಬಂದರು. ಮಂಗಳಾರತಿ ತೊಗೊಂಡು ನಾವು ತೀರ್ಥ ಪ್ರಸಾದ ತೊಗೊಂಡು ಬರ್ತೀವಿ ಆ ಕಡೆಯಿಂದ.
ನೋಡಿ, ಅಷ್ಟು ಬೇಗ ಒಂದು ರೌಂಡ್ ದೇವಸ್ಥಾನ ಒಂದು ರೌಂಡ್ ಫುಲ್ಲು ಕ್ಯೂ ಬಂದುಬಿಟ್ಟಿದೆ ತೀರ್ಥ ಪ್ರಸಾದ ತಗೊಳ್ಳೋದಕ್ಕೆ. ಹಾಗೆ ವಿಜಯ ರಾಘವೇಂದ್ರ ಅವ್ರ ತಂದೆ ಕೂಡ ಬಂದಿದ್ದರು. ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅವ್ರ ಆಫೀಸ್ ಒಳಗೆ ಕೂತಿದ್ರು. ನೋಡಿ, ಹಾಗೆ ತೀರ್ಥ ಪ್ರಸಾದ ಇಸ್ಕೊಂಡು ನಾವು ಪ್ರಸಾದ ಇಸ್ಕೊಂಡು ಬಂದ್ವಿ. ಅವಲಕ್ಕಿ ಏನು ಪೇಪರ್ ಅವಲಕ್ಕಿದು ಪ್ರಸಾದ ಕೊಟ್ಟಿದ್ದರು. ಹಾಗೆ ಮುಗಿಸ್ಕೊಂಡು ದೊಡ್ಡ ದೇವಸ್ಥಾನದ ಹತ್ರ ಹೋದ್ವಿ. ಆದರೆ ದೇವಸ್ಥಾನಕ್ಕೆ ಹೋಗಲಿಲ್ಲ, ಯಾಕಂದರೆ ಇನ್ನೊಂದು ಲೇಟಾಗಿ ಹೋಗಿತ್ತು ಆಲ್ರೆಡಿ. ಹೊರಟ್ಬಿಡೋಣ ಅಂತ ಹೊರಟ್ಕೊ ಹೊರಟ್ವಿ. ದೇವಸ್ಥಾನದ ಕಡೆಯಿಂದನೇ ಬಂದ್ವಿ ಒಟ್ಟು. ನೋಡಿ, ದೊಡ್ಡ ದೇವಸ್ಥಾನ, ಅಲ್ಲಿಗೂ ಇಲ್ಲಿಗೂ ಒಂದು ನೂರು ಮೀಟರ್ ದೂರನೂ ಇಲ್ಲ. ಯಾರಾದರೂ ನೀವು ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಬಂದರೆ ನಂಜನಗೂಡಲ್ಲಿ ದಯವಿಟ್ಟು ರಾಯರ ಮಠಕ್ಕೆ ಒಂದು ಸತಿ ಬಂದು ಹೋಗಿ. ನಿಮಗೆ ಅನಿಸುತ್ತೆ ಹೌದು ಎಷ್ಟು ವಿಶಾಲವಾಗಿದೆ, ಎಷ್ಟು ಚೆನ್ನಾಗಿದೆ ಅನ್ನೋದು. ಸೊ ಅದಾದಮೇಲೆ ಹೊರಟ್ವಿ. ನಮ್ಮ ಪಾಪು ಪಾನ್ ತುಂಬ ದಿನ ಆಗಿತ್ತು ನಾವೇ ಆಚೆ ಬಂದು ಪಾನಿಪುರಿ ತಿನ್ನಬೇಕು ಅಮ್ಮ, ಪಾನಿಪುರಿ ತಿನ್ನಬೇಕು ಅಮ್ಮ ಅಂತಂತಿದ್ದ. ಸರಿ ಅಂತ ನಾವು ಪಾನಿಪುರಿ ತಿಂದ್ಕೊಂಡು ಹೋದ್ವಿ. ಆ ರೋಡೇ ಬರೋಂಗಿಲ್ಲ, ತೋರಿಸ್ತಾನೆ ಅವನೇ ನೋಡಿ, ಪಾನಿಪುರಿ ಬೇಕು ಅಮ್ಮ, ಅಲ್ಲಿದೆ ಪಾನಿಪುರಿ ಅಂತ ನೋಡಿ.
ಸೊ ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಅಲ್ಲಿವರೆಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.